ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ತಾಯಿಯ ಬಗ್ಗೆ. ಜೀವನದ ಮೊದಲನೇ ಗುರು ಅಮ್ಮ, ಜೀವನದ ಮೊದಲನೇ ಸ್ನೇಹ ಅಮ್ಮ. ಜೀವನವು ಅಮ್ಮ, ಯಾಕೆಂದರೆ ಜೀವ ನೀಡುವವಳು ಅಮ್ಮ. ದೇವರಿಗಿಂತ ತಾಯಿನೇ ದೊಡ್ಡವಳು. ದೇವರು ಒಮ್ಮೆ ಕಷ್ಟ, ಇನ್ನೊಮ್ಮೆ ಸುಖ ಕೊಡುತ್ತಾನೆ. ಆದರೆ ತಾಯಿ ಯಾವಾಗಲೂ ಮಕ್ಕಳ ಸುಖವನ್ನೇ ಬಯಸುತ್ತಾಳೆ. ತನಗಾಗಿ ಏನನ್ನೂ ಬಯಸದವಳು, ಅವಳಿಗಾಗಿ ಏನನ್ನೂ ಕೂಡಿಡದವಳು, ತನಗಿಲ್ಲವೆಂದು ಕೊರಗದವಳು, ಸೋತಾಗ ಸದಾ ಜೊತೆಯಾಗಿ ನಿಂತವಳು, ನನ್ನ ನಗುವಲ್ಲಿ ತನ್ನ ಖುಷಿಯ ಕಂಡವಳು, ನನಗಾಗಿಯೇ ತನ್ನ ಇಡೀ ಜೀವನವನ್ನೇ ಮೀಸಲು ಇಟ್ಟವಳು ಅವಳೇ ನನ್ನ ಅಮ್ಮ. ಅವಳಿಂದಲೇ ನನಗೆ ಈ ಜನ್ಮ. ತಾಯಿ ಪ್ರೀತಿ ಜಗತ್ತಿನ ಯಾವ ಪ್ರೀತಿ ಬೇಕಾದರೂ ಮೋಸ ಮಾಡಬಹುದು, ಆದರೆ ತಾಯಿ ಪ್ರೀತಿ ನಮಗೆ ಮೋಸ ಮಾಡಲು ಸಾಧ್ಯವೇ ಇಲ್ಲ. ಕಷ್ಟವೇ ಬಂದರೂ ಸುಖವೇ ಇದ್ದರೂ ನಿನ್ನೊಂದಿಗಿರುವವಳು ನೆರಳಿನಂತೆ. ನೀ ಓಡಿದರೂ ನೀ ನಡೆದರೂ ನಿನ್ನ ಹಿಂದೆಯೇ ಬರುವಳು ಹೆಜ್ಜೆ ಗುರುತಿನಂತೆ. ನಾವು ಎಷ್ಟೇ ನೋವು ಕೊಟ್ಟರೂ ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಾಯಿ ಮಾತ್ರ. ಯಾಕಂದರೆ ಅವಳು ನಾವಿನ್ನೂ ಗರ್ಭದಲ್ಲಿರುವಾಗಲೇ ನಿರ್ಧರಿಸಿಕೊಂಡು ಬಿಟ್ಟಿರುತ್ತಾಳೆ, ನೀನು ಹುಟ್ಟುವಾಗ ಎಷ್ಟೇ ನೋವು ಕೊಟ್ಟರೂ ನಾನು ಆದರೆ ನೂರು ಪಟ್ಟು ಪ್ರೀತಿ ಕೊಡುತ್ತೀನಿ ಅಂತ. ತುತ್ತಿಟ್ಟು ಬೆಳೆಸಿದ ತಾಯಿಗೆ ಮುತ್ತಿನ ಬೆಲೆ ತಿಳಿದಿಲ್ಲ. ಕಂದನ ಕೆನ್ನೆಗೆ ಮಮತೆಯಲ್ಲಿ ಲೆಕ್ಕವಿಲ್ಲದೆ ಎರೆಯುವಳು. ನಿನ್ನ ನಗು ಅತಿ ಒಳ್ಳೆಯ ವಸ್ತುವಾಗಿದ್ದು ಅದು ನನ್ನ ಬೆಳಗ್ಗೆಯನ್ನು ಹೊಳೆಪಿಸುತ್ತದೆ ಹಾಗೂ ಹೊಸ ಉತ್ಸಾಹದೊಂದಿಗೆ ಜಗತ್ತನ್ನು ಎದುರಿಸುವ ಧೈರ್ಯ ನೀಡುತ್ತದೆ. ನೀನು ನನಗೆ ಹಾಗೂ ಕುಟುಂಬಕ್ಕೆ ಮಾಡಿರುವ ಎಲ್ಲ ಕೆಲಸಕ್ಕೂ ತ್ಯಾಗಕ್ಕೂ ನನ್ನಿಂದ ನಿನಗೆ ಧನ್ಯವಾದಗಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೆ ಈ ಜಗತ್ತಿನಲ್ಲಿ, ಆದರೆ ತಾಯಿಯನ್ನು ಒಂದು ಸರಿ ಕಳ್ಕೊಂಡ್ರೆ ಪುನಃ ಸಿಗುವುದಿಲ್ಲ. ತಾಯಿ ಪ್ರೀತಿಗಿಂತ ಶ್ರೇಷ್ಠವಾದ ಪ್ರೀತಿ ಇಲ್ಲ, ತಾಯಿಗಿಂತ ದೊಡ್ಡ ದೇವರಿಲ್ಲ. ನನಗೆ ಎಷ್ಟೇ ವಯಸ್ಸಾದರೂ ಮನೆಗೆ ಬಂದ ತಕ್ಷಣ ಬಾಯಿಯಿಂದ ಬರೋ ಮೊದಲೇ ಪದ ಅಮ್ಮ.
ದೇವರು ನಿನಗೆ ಕೊಟ್ಟ ಅತಿ ದೊಡ್ಡ ಕೊಡುಗೆ ನಾನು ಎಂದು ಹೇಳುತ್ತೀಯ, ಆದರೆ ನನ್ನ ಜೀವನದಲ್ಲಿ ನೀವೇ ಅತಿ ಅದೃಷ್ಟವಂತ ವ್ಯಕ್ತಿ. ಈ ಭೂಮಿಯಲ್ಲಿ ಅಮ್ಮನಿಗಿಂತ ದೊಡ್ಡ ತ್ಯಾಗಮೂರ್ತಿ ಯಾರೂ ಇಲ್ಲ. ನೂರು ಜನ್ಮವೆತ್ತಿ ಹಗಲು ರಾತ್ರಿ ತಾಯಿಯ ಸೇವೆ ಮಾಡಿದರೂ ತಾಯಿಯ ಋಣ ತೀರಿಸಲು ಸಾಧ್ಯವಿಲ್ಲ. ದೇವರು ತಾನು ಎಲ್ಲ ಕಡೆ ಇರಲಾರನೆಂದು ತಾಯಿಯನ್ನು ಸೃಷ್ಟಿಸಿದ್ದಾನೆ. ಬೇರೆಯವರಿಗೆ ನೀನೊಬ್ಬ ವ್ಯಕ್ತಿಯಷ್ಟೇ ಆಗಿರಬಹುದು, ಆದರೆ ನನಗೆ ನೀನೇ ಪ್ರಪಂಚ. ತಾಯಿ ವಾತ್ಸಲ್ಯಕ್ಕಿಂತ ಮಿಗಿಲಾದದ್ದು ಜೀವನದಲ್ಲಿ ಬೇರೆ ಯಾವುದೂ ಇಲ್ಲ. ತನಗೇನನ್ನು ಬಯಸದೆ ಮಕ್ಕಳ ಸಂತೋಷದಲ್ಲಿ ತನ್ನ ಸುಖವನ್ನು ಕಂಡು ತನ್ನವರಿಗಾಗಿ ಜೀವ ಸವೆದವಳು. ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿ ಆಗಲಾರ. ಅದಕ್ಕಾಗಿ ತಾಯಿಗಿಂತ ದೊಡ್ಡ ದೇವರಿಲ್ಲ. ಮಮತೆಯ ಮಡಿಲು, ತ್ಯಾಗದ ಒಡಲು ಆಗಿರುವ ದೈವ ಸ್ವರೂಪಿಯಾದ ತಾಯಿ. ಈ ಜಗತ್ತಿನಲ್ಲಿ ಕಣ್ಣಿಗೆ ಕಾಣುವ ದೇವರೆಂದು ಅದು ಅಮ್ಮ, ನನ್ನ ಪಾಲಿಗೆ ಶಕ್ತಿ ದೇವತೆ. ಧನ್ಯವಾದಗಳು ಸ್ನೇಹಿತರೆ.